ಹಾಯ್, ಹಲೋ, ನಮಸ್ತೆ. ಈ video ಬಿ ಎ ಪ್ರಥಮ ಸೆಮಿಸ್ಟರ್ನಲ್ಲಿ ಸಮಾಜಶಾಸ್ತ್ರವನ್ನು ಒಂದು ಐಚ್ಛಿಕ ವಿಷಯವನ್ನಾಗಿ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೇನೆ. This video is for optional sociology student who have taken sociology optional in B A first year. So ಈ ವಿಡಿಯೋದಲ್ಲಿ ನಾನು ಯಾಕೆ ಇದನ್ನು ಸ್ಪೆಷಲ್ ಆಗಿ ಮಾಡ್ತಾ ಇದ್ದೇನೆ ಅಂತಂದರೆ, ನಿಮಗೆ ಈಗಾಗಲೇ ನಾನು ಸಿಲೆಬಸ್ಸನ್ನು ತಿಳಿಸ್ಕೊಟ್ಟಿದ್ದೇನೆ, ಸಿಲೆಬಸ್ಸಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದೆ ನಿರಂತರವಾಗಿ ಸಿಲೆಬಸ್ನಲ್ಲಿರುವ ಟಾಪಿಕನ್ನು ಒನ್ ಬೈ ಒನ್ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೇನೆ. ಈಗ ನಿಮ್ಮ ಸಿಲೆಬಸ್ಸಲ್ಲಿ ಮೊದಲನೇ ಟಾಪಿಕಲ್ಲಿ ಸಮಾಜಶಾಸ್ತ್ರ ಅಂದರೆ ಏನು, ಅರ್ಥ, ಹಾಗೆಯೇ ಸಮಾಜಶಾಸ್ತ್ರದ ಉಗಮ, ಬೆಳವಣಿಗೆ, ಸಮಾಜಶಾಸ್ತ್ರದ ವ್ಯಾಪ್ತಿ ಮತ್ತು ಸಮಾಜಶಾಸ್ತ್ರದ ಮಹತ್ವವನ್ನು ಕುರಿತು ಕಲೀಲಿಕ್ಕಿದೆ ಅಲ್ವಾ ವಿದ್ಯಾರ್ಥಿಗಳೇ? Dear students, in first topic, the first unit, the first topic is about the meaning, definitions and scope and importance of sociology, and also you have to study about origin and development of sociology. ಈಗ ಈ ವಿಷಯಗಳನ್ನು ಕುರಿತು ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೇನೆ. ಆ ವಿಡಿಯೋಗಳು ನನ್ನ ಚಾನೆಲ್ನಲ್ಲಿ ಲಭ್ಯ ಇದೆ. ನಿಮಗೆ ಹುಡುಕ್ಲಿಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಿಮಗೆ ಎರಡು ವಿಡಿಯೋಗಳ ಲಿಂಕನ್ನು ಹಾಕ್ತಾ ಇದ್ದೇನೆ. ಮೊದಲನೇ ವಿಡಿಯೋದಲ್ಲಿ ಸಮಾಜಶಾಸ್ತ್ರದ ಅರ್ಥ, ವ್ಯಾಖ್ಯೆ ಮತ್ತು origin ಅಂಡ್ development, ಉಗಮ ಮತ್ತು ಬೆಳವಣಿಗೆಯನ್ನು ಕುರಿತು ಇದೆ. ಎರಡನೇ ವಿಡಿಯೋದಲ್ಲಿ ಸಮಾಜಶಾಸ್ತ್ರದ ವ್ಯಾಪ್ತಿ ಮತ್ತು ಮಹತ್ವವನ್ನು ಕುರಿತು ಎರಡನೇ ವಿಡಿಯೋ ಇದೆ. ಈ ಎರಡು ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಸಿಲೆಬಸ್ಸಲ್ಲಿರುವ ಮೊದಲನೆಯ ಟಾಪಿಕ್ ಕಂಪ್ಲೀಟ್ ಆಗುತ್ತೆ. ಸಾಮಾನ್ಯವಾಗಿ ಸಮಾಜಶಾಸ್ತ್ರ ಅಂದರೆ ಏನು, ಯಾಕೆ ಸಮಾಜಶಾಸ್ತ್ರವನ್ನು ಒಂದು ವಿಶೇಷ ವಿಭಾಗವಾಗಿ, ವಿಶೇಷ ವಿಷಯವಾಗಿ ವಿದ್ಯಾರ್ಥಿಗಳು ಕಲಿತಾರೆ ಅಂತೇಳಿ. ಈಗಾಗಲೇ ಸಮಾಜದಲ್ಲಿ ಹಲವಾರು ಸಾಮಾಜಿಕ ವಿಜ್ಞಾನಗಳಿದ್ರೂ ಕೂಡ ಸಮಾಜಶಾಸ್ತ್ರವನ್ನು ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಅಗಸ್ಟ್ ಕೋಮ್ಟ್ ಎಂಬ ತತ್ವಜ್ಞಾನಿ ಸಮಾಜಶಾಸ್ತ್ರವನ್ನು ಕಂಡುಹಿಡಿತಾನೆ. French philosopher Auguste Comte founded sociology in eighteen thirty nine. ಯಾಕೆ ಅವನು ಸಮಾಜಶಾಸ್ತ್ರವನ್ನು ಕಂಡುಹಿಡಿದ? ಇತಿಹಾಸ ಇತ್ತು, ರಾಜ್ಯಶಾಸ್ತ್ರ, ಮಾನವಶಾಸ್ತ್ರ, ಮನಃಶಾಸ್ತ್ರ ಮೊದಲಾದವುಗಳೆಲ್ಲ ಇದ್ರೂ ಕೂಡ ಯಾಕೆ ಸಮಾಜಶಾಸ್ತ್ರವನ್ನು ಕಂಡುಹಿಡಿದ ಅಂದರೆ, ನಾನು ಹೇಳಿದಂತಹ ಈ ವಿವಿಧ ವಿಜ್ಞಾನಗಳು ಬೇರೆ ಬೇರೆ ವಿಷಯಗಳನ್ನು, ಸಮಾಜಕ್ಕೆ ಸಂಬಂಧಿಸಿದ ಒಂದೊಂದು ವಿಷಯವನ್ನು ಮಾತ್ರ ಅಧ್ಯಯನ ಮಾಡ್ತಾ ಇದ್ವು. ಉದಾಹರಣೆಗೆ ರಾಜ್ಯಶಾಸ್ತ್ರ ಸಮಾಜದ ರಾಜಕೀಯ ವಿಷಯಗಳನ್ನು ಮಾತ್ರ ಅಧ್ಯಯನ ಮಾಡಿದರೆ, ಮಾನವಶಾಸ್ತ್ರ ಮಾನವನ ಸಮೂಹ ಜೀವನ ಮೊದಲಾದವುಗಳಿಗೆ ಸಂಬಂಧಿಸಿದಂಥ ವಿಷಯಗಳನ್ನು ಅಧ್ಯಯನ ಮಾಡ್ತಾ ಇತ್ತು. ಇನ್ನು ಇತಿಹಾಸ ಮಾನವನ ಐತಿಹಾಸಿಕ ಘಟನೆಗಳನ್ನು ಕುರಿತು ಮಾತ್ರ ಅಧ್ಯಯನ ಮಾಡ್ತಾ ಇತ್ತು. ಆದರೆ ಎಲ್ಲ ವಿಷಯಗಳನ್ನು ಅಧ್ಯಯನ ಮಾಡುವ ಒಂದೇ ಒಂದು ವಿಜ್ಞಾನ ಇರಲಿಲ್ಲ.
There was no single science to study about the entire human society. That is why Auguste Comte founded sociology in eighteen thirty-nine to study the entire human society. ಮಾನವ ಸಮಾಜವನ್ನು ಸಮಗ್ರವಾಗಿ ಅಧ್ಯಯನ ಮಾಡುವ ಉದ್ದೇಶದಿಂದ ಆಗಸ್ಟ್ ಕಾಮ್ಟ್ ಎಂಬ ತತ್ವಜ್ಞಾನಿ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಸಮಾಜಶಾಸ್ತ್ರವನ್ನು ಬೆಳಕಿಗೆ ತರ್ತಾನೆ. ವಿದ್ಯಾರ್ಥಿಗಳೇ, ಹೀಗೆ ಸಮಾಜಶಾಸ್ತ್ರ ಹುಟ್ಕೊಂಡಿದೆ. ಸಮಾಜಶಾಸ್ತ್ರದಲ್ಲಿ ನಾವು ಸಮಾಜಕ್ಕೆ ಸಂಬಂಧಿಸಿದ, ಮಾನವ ಸಮಾಜಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಕಲಿಯೋದ್ರಿಂದ ಸಮಾಜಶಾಸ್ತ್ರವನ್ನು ಏನಂತ ಕರೀತಾರೆ ಗೊತ್ತಾ? ಸಮಾಜ ವಿಜ್ಞಾನಗಳ ಮಾತೆ. Sociology is called as mother of all social sciences because it studies the entire human society, the aspects relating to the entire human society. So ಸಮಾಜಶಾಸ್ತ್ರ ಮಾತೆ ಅಂತ ಕರೆಸ್ಕೊಳ್ಳಲ್ಪಡುತ್ತೆ. ಈ ಎಲ್ಲ ವಿಷಯಗಳನ್ನು ನನ್ನ ವಿಡಿಯೋದಲ್ಲಿ ನೀವು ಡಿಟೇಲ್ ಆಗಿ ನೋಡಬಹುದು. ಇನ್ನು ಸಮಾಜಶಾಸ್ತ್ರವನ್ನು ಕುರಿತು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ವ್ಯಾಖ್ಯೆಗಳನ್ನು ವಿಡಿಯೋದಲ್ಲಿ ಅಧ್ಯಯನ ಮಾಡಿ. ಹಾಗೆಯೇ ಸಮಾಜಶಾಸ್ತ್ರಕ್ಕೆ ವ್ಯಾಪ್ತಿ ಇದೆ. ವ್ಯಾಪ್ತಿ ಅಂದರೆ ಮೇರೆ ಅಥವಾ ಗಡಿ ಅಂತ ಹೇಳ್ತೇವೆ. ಅಂದರೆ ಸಮಾಜಶಾಸ್ತ್ರದಲ್ಲಿ ನಾವು ಯಾವ ರೀತಿಯ ವಿಷಯಗಳನ್ನು ಅಧ್ಯಯನ ಮಾಡ್ತೇವೆ. ವ್ಯಾಪ್ತಿ, ಸಮಾಜಶಾಸ್ತ್ರದ ವ್ಯಾಪ್ತಿ ಸಾಮಾನ್ಯವಾಗಿ ವಿಶಾಲವಾಗಿದೆ ಅಂತ ಹೇಳ್ತೇವೆ. ಅಂದರೆ the scope of sociology is wide wide because it studies entire human society. ಮಾನವ ಸಮಾಜವನ್ನು ಸಮಗ್ರವಾಗಿ ಅಧ್ಯಯನ ಮಾಡೋದ್ರಿಂದ, ಸಮಗ್ರ ಅಂದರೆ ಸಂಪೂರ್ಣ ಮಾನವ ಸಮಾಜವನ್ನು ಅಧ್ಯಯನ ಮಾಡೋದ್ರಿಂದ ಸಮಾಜಶಾಸ್ತ್ರದ ವ್ಯಾಪ್ತಿ ಸ್ವಾಭಾವಿಕವಾಗಿಯೇ ವಿಶಾಲವಾಗಿದೆ. ಇನ್ನೂ ವಿಸ್ತಾರವಾಗ್ತಾ ಇದೆ ಅಂತ ಹೇಳ್ತಾರೆ ನಮ್ಮ ಸಮಾಜಶಾಸ್ತ್ರಜ್ಞರು. ಯಾಕೆ ವಿಸ್ತಾರವಾಗ್ತಾ ಇದೆ ಅಂದರೆ, ಮಾನವ ಸಮಾಜ ಅನ್ನೋದು ನಿಂತ ನೀರಲ್ಲ, ಒಂದೇ ರೀತಿ ಇರೋದಿಲ್ಲ, ಅದು ಬದಲಾಗ್ತಾ ಇರುತ್ತೆ. ಬದಲಾಗುವ ವಿಷಯಗಳನ್ನೂ ನಾವು ಸಮಾಜಶಾಸ್ತ್ರದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಈ ಸಮಾಜಶಾಸ್ತ್ರದ ವ್ಯಾಪ್ತಿ ಇನ್ನೂ ವಿಸ್ತಾರವಾಗ್ತಾ ಇದೆ. We include the changing factors of society also in the scope of sociology. That is why scope of sociology is widening day by day according to sociologist. ಇದು ವ್ಯಾಪ್ತಿಯ ಬಗ್ಗೆ. ಇನ್ನು ಅತ್ಯಂತ ಮಹತ್ವವಾದದ್ದು ಅಂದರೆ ಸಮಾಜಶಾಸ್ತ್ರದ ಮಹತ್ವ ಏನು ಅನ್ನೋದ್ರ ಬಗ್ಗೆ, uses of sociology, what is the importance of sociology, why we should study sociology, why you have opted sociology as optional subject. ಒಂದು ಐಚ್ಛಿಕ ವಿಷಯವನ್ನಾಗಿ ಕಲಿಯೋದ್ರಿಂದ, ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದು ಎಲ್ಲರ ಮನಸ್ಸಲ್ಲೂ ಇರುತ್ತೆ ಅಲ್ವಾ ವಿದ್ಯಾರ್ಥಿಗಳೇ? ನೀವು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀರಾ. ಕೆಲವು ವಿದ್ಯಾರ್ಥಿಗಳು ಸ್ನೇಹಿತರು ತಗೊಂಡಿದ್ದಾರೆ, ಅಣ್ಣ ಅಕ್ಕ ಸಮಾಜಶಾಸ್ತ್ರ ಅಧ್ಯಯನ ಮಾಡಿದ್ದಾರೆ ಅಂತ ಬಂದಿರ್ತೀರ. ಇನ್ನು ಕೆಲವು ವಿದ್ಯಾರ್ಥಿಗಳು ಗುರಿ ಇಟ್ಕೊಂಡು ಸಮಾಜಶಾಸ್ತ್ರವನ್ನ ತಗೊಂಡಿರ್ತೀರ. ಯಾರೇ ತಗೊಂಡಿರ್ರಿ, ಆ ಸಮಾಜಶಾಸ್ತ್ರ ಕಲಿಯೋದ್ರಿಂದ ಏನೇನು ಉಪಯೋಗ ಇದೆ ಅನ್ನೋದನ್ನ ನನ್ನ ಒಂದು ವಿಡಿಯೋದಲ್ಲಿದೆ, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಖಂಡಿತವಾಗಿಯೂ ನೋಡಿ ಎಷ್ಟು ಉಪಯೋಗವಾಗಿದೆ ಸಮಾಜಶಾಸ್ತ್ರ ಅಂಥೇಳಿ. ಮೊದಲನೇದಾಗಿ ಸಮಾಜಶಾಸ್ತ್ರವನ್ನು ನೀವು ತಗೊಂಡಿದ್ದಕ್ಕೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಯಾಕೆ ಅಂದರೆ you have made a right choice, ಕರೆಕ್ಟಾಗಿ ಆಯ್ಕೆಯನ್ನು ಮಾಡಿಕೊಂಡಿದ್ದೀರಾ, ಒಳ್ಳೆ ಉಪಯುಕ್ತವಾದಂತಹ ವಿಜ್ಞಾನ.
ಯಾಕೆ ಉಪಯುಕ್ತ ಅಂತಂದರೆ, ಮೊದಲನೇದಾಗಿ ಬೇರೆ ಎಲ್ಲ ವಿಷಯಗಳನ್ನು ಒಂದು ಉದ್ದೇಶಕ್ಕಾಗಿ ಕಲಿತೀರಾ, ಆದರೆ ಸಮಾಜಶಾಸ್ತ್ರವನ್ನು ಕಲಿಯೋದ್ರಿಂದ ಮೊದಲನೇ ಉಪಯೋಗ ಅಂದರೆ ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಅನುಕೂಲ ಅಂತೇಳಿ. ಯಾಕೆ ಅಂದರೆ ಮೌಲ್ಯಗಳು ಅಂದರೆ ಏನು, ನೈತಿಕ ನಿಯಮಗಳು ಅಂದರೆ ಏನು, which is good, which is bad, which we should do, which we shouldn't do, all you will study in sociology. ಸಮಾಜಶಾಸ್ತ್ರದಲ್ಲಿ ಏನು ಮಾಡಬಹುದು, ಸಮಾಜದಲ್ಲಿ ನಾವು ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಪಾಸಿಟಿವ್ ವ್ಯಾಲ್ಯೂಸ್ ಯಾವುದು, ನೆಗೆಟಿವ್ ವ್ಯಾಲ್ಯೂಸ್ ಯಾವುದು, ಧನಾತ್ಮಕ ಮೌಲ್ಯಗಳು ಯಾವುದು, ಋಣಾತ್ಮಕ ಮೌಲ್ಯಗಳು ಯಾವುದು, ಇವುಗಳನ್ನೆಲ್ಲ ನೀವು ಸಮಾಜಶಾಸ್ತ್ರದಲ್ಲಿ ಕಲಿತೀರಾ ವಿದ್ಯಾರ್ಥಿಗಳೇ. ಇವುಗಳನ್ನೆಲ್ಲ ಕಲಿಯೋದ್ರಿಂದ ನೀವು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ತೀರಾ. To become a good citizen in society, sociology is necessary. This is the first point. And sociology ಏನಿದೆ ಇದು ಸಮಗ್ರ ಅಧ್ಯಯನವನ್ನು ಮಾಡುತ್ತೆ ಸಮಾಜಶಾಸ್ತ್ರ, ಸಮಾಜದ್ದು ಅಂತ ಹೇಳಿದೆ. ಮಾನವ ಸಮಾಜವನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂದರೆ ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು. To study entire human society we should study sociology. And social ಅಡ್ಜಸ್ಟ್ಮೆಂಟನ್ನು ಸಮಾಜಶಾಸ್ತ್ರದಲ್ಲಿ ಕಲಿತೇವೆ. How to adjust in society with others, ಸಾಮಾಜಿಕ ಹೊಂದಾಣಿಕೆ ಅಂದರೆ ಏನು, ಸಮಾಜದಲ್ಲಿ ಹೊಂದಾಣಿಕೆ ಎಷ್ಟು ಮುಖ್ಯವಾದದ್ದು, ಉಳಿದ ಜನರೊಂದಿಗೆ ನಾವು ಹೇಗೆ ಹೊಂದಿಕೊಂಡು ಬಾಳಬೇಕು ಅನ್ನೋದನ್ನು ಸಮಾಜಶಾಸ್ತ್ರ ನಮಗೆ ಕಲಿಸಿಕೊಡುತ್ತೆ. ಹಾಗೆಯೇ ಮಾ ಭಾರತ ದೇಶದಲ್ಲಿ, ಭಾರತೀಯ ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಸಾಮಾಜಿಕ ಸಮಸ್ಯೆಗಳನ್ನು ಅಧ್ಯಯನ ಮಾಡ್ತೀರಾ ಸಮಾಜಶಾಸ್ತ್ರದಲ್ಲಿ. ಆ್ಯಂಡ್ ಆಲ್ಸೋ ಬರೀ ಸಮಸ್ಯೆಗಳನ್ನು ಅಧ್ಯಯನ ಮಾಡೋದಲ್ಲ, ಸಮಸ್ಯೆಗಳ ನಿವಾರಣೆಯನ್ನು ಕುರಿತು ಸಮಾಜಶಾಸ್ತ್ರದಲ್ಲಿ ತಿಳಿಸಿಕೊಡಲಾಗತ್ತೆ. How to resolve, how to eradicate social problems, what are the reasons for social problems, what all social problems we are facing in Indian society, you will study in sociology. And also we, we study different cultures in sociology. ಸಮಾಜಶಾಸ್ತ್ರದಲ್ಲಿ ಬೇರೆ ಬೇರೆ ಸಂಸ್ಕೃತಿಗಳನ್ನು ಕುರಿತು ಕಲಿತೀರಾ. ಆದಿವಾಸಿಗಳದ್ದು ನಾಗರಿಕ ಸಂಸ್ಕೃತಿ ಅಂದರೆ ಏನು, ಗ್ರಾಮೀಣ ಸಂಸ್ಕೃತಿ ಅಂದರೆ ಏನು, ಬೇರೆ ಬೇರೆ ದೇಶಗಳ ಸಂಸ್ಕೃತಿ ಹೇಗಿದೆ, ಆಹಾರ ಪದ್ಧತಿ ಹೇಗಿದೆ, ಇದನ್ನೆಲ್ಲವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಮಾಜಶಾಸ್ತ್ರ ಉಪಯೋಗವಾಗುತ್ತೆ. ಹಾಗೆ ನಾನಾಗಲೇ ಹೇಳಿದಾಗೆ ಸಮಾಜದಲ್ಲಿ ಆಗುವ ಬದಲಾವಣೆಗಳನ್ನು ಕಲಿಯುವ ಏಕೈಕ ಶಾಸ್ತ್ರ ಅಂದರೆ ಸಮಾಜಶಾಸ್ತ್ರ. ಸಮಾಜದಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಆ ಬದಲಾವಣೆಗಳನ್ನು ಸಮಾಜಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ. ಮೊದಲಿನ ಕಾಲದಲ್ಲಿ ಸಮಾಜ ಹೇಗಿತ್ತು, ಸಮಾಜದ ಕುಟುಂಬ ವ್ಯವಸ್ಥೆ ಹೇಗಿತ್ತು, ವಿವಾಹ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನು ತಿಳ್ಕೊಳ್ತೇವೆ. ಹಾಗೆಯೇ ಆ ಎಲ್ಲ ಸಂಸ್ಥೆಗಳಲ್ಲಿ ಈಗ ಏನು ಬದಲಾವಣೆಯಾಗಿದೆ ಅದನ್ನು ಕೂಡ ಸಮಾಜಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ. ಇದರ ಜೊತೆಗೆ backward class welfare, welfare of backward classes, women welfare, women and children welfare, ಇದನ್ನೆಲ್ಲವನ್ನು ನಾವು ಕಲಿತೇವೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗಗಳ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ, ಹಾಗೆಯೇ ಮಕ್ಕಳ ಮತ್ತು ಮಹಿಳೆಯರ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಸಮಾಜಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ. ಇದರ ಜೊತೆಗೆ very important, the last but not the least, very important one, how sociology is useful for the career development of the students.
ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಸಮಾಜಶಾಸ್ತ್ರ ಹೇಗೆ ಉಪಯೋಗವಾಗುತ್ತೆ ಅನ್ನೋದು ಬಹಳ ಮುಖ್ಯ ಅಲ್ವಾ ವಿದ್ಯಾರ್ಥಿಗಳೇ? ಸಮಾಜಶಾಸ್ತ್ರ ಬರೀ ಅಧ್ಯಯನಕ್ಕೆ, ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಮಾತ್ರ ಉಪಯೋಗ ಇಲ್ಲ, ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೂ ಕೂಡ ಉಪಯೋಗ ಇದೆ. ನೀವು ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ನಿಗೂ ಹೋದರೆ ಎಮ್ ಎ ಮಾಡ್ಬೋದು, ಪಿ ಎಚ್ ಡಿ ಮಾಡ್ಬೋದು, ನೆಟ್ ಸ್ಲೆಟ್ ಮಾಡಿಕೊಂಡು ಉಪನ್ಯಾಸಕರಾಗಿ ಬರ್ಬೋದು. ಹಾಗೆಯೇ ಖಾಸಗಿ ವಲಯದಲ್ಲೂ ಕೂಡ ಸಾಕಷ್ಟು ಅವಕಾಶಗಳಿದೆ ನಮಗೆ. ಜೊತೆಗೆ ಎಲ್ಲ ಕಲ್ಯಾಣ ವಿಭಾಗಗಳಲ್ಲಿ, ಕಲ್ಯಾಣ ಇಲಾಖೆಗಳಲ್ಲಿ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶ ಇದೆ. ಅಂದರೆ ಸರ್ಕಾರಿ ಮತ್ತು ಖಾಸಗಿ ವಲಯಗಳಲ್ಲಿ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳಿಗೆ ವಿಪುಲ ಅವಕಾಶಗಳಿದೆ ಅಂತ ಹೇಳ್ಬೋದು. ಇದೆಲ್ಲವನ್ನು ನಾನು ನನ್ನ ವಿಡಿಯೋದಲ್ಲಿ ನಿಮಗಾಗಿ ತಿಳಿಸಿಕೊಟ್ಟಿದ್ದೇನೆ. ಅದನ್ನು ನೀವು ಖಂಡಿತವಾಗಿಯೂ ವಿಡಿಯೋವನ್ನು ನೋಡಿ, ಪೂರ್ತಿ ವಿಡಿಯೋವನ್ನು ನೋಡಿ. ಈ ಒಂದು ವಿಡಿಯೋ ಏನಿದೆ, ಎರಡು ವಿಡಿಯೋಗಳು ನನಗನ್ಸಿದ ಮಟ್ಟಿಗೆ ಬರೀ ಕರ್ನಾಟಕ ವಿಶ್ವವಿದ್ಯಾಲಯದವರಿಗೆ ಮಾತ್ರ ಅಲ್ಲ, ಎಲ್ಲ ವಿಶ್ವವಿದ್ಯಾಲಯದವರಿಗೂ ಉಪಯೋಗ ಆಗುತ್ತೆ. ಯಾಕೆ ಅಂದರೆ ಇದು ಸಮಾಜಶಾಸ್ತ್ರದ ಮೂಲಭೂತ ಅಧ್ಯಯನವನ್ನು ಈ ಎರಡು ವಿಡಿಯೋಗಳಲ್ಲಿ ಮಾಡ್ತಾ ಇದ್ದೇವೆ. ಜೊತೆಗೆ ಕೆ ಎ ಎಸ್ ಮತ್ತು I A ಎಸ್ಗಳಲ್ಲಿ ಯಾರು ಸಮಾಜಶಾಸ್ತ್ರವನ್ನು ಒಂದು ಐಚ್ಛಿಕ ವಿಷಯವನ್ನಾಗಿ ತಗೊಂಡು ಅಧ್ಯಯನ ಮಾಡ್ತಾ ಇದ್ದೀರೋ ಅವರಿಗೂ ಕೂಡ ಈ ವಿಡಿಯೋ ತುಂಬ ಉಪಯೋಗವಾಗುತ್ತೆ ಅಂತ ಭಾವಿಸ್ತೇನೆ. ಖಂಡಿತವಾಗಿಯೂ ಡಿಸ್ಕ್ರಿಪ್ಷನ್ನಲ್ಲಿ ಎರಡು ವಿಡಿಯೋಗಳ ಲಿಂಕನ್ನು ಹಾಕಿದ್ದೇನೆ. ಆ ಎರಡೂ ವಿಡಿಯೋಗಳನ್ನು ಸಮಗ್ರವಾಗಿ ವೀಕ್ಷಿಸಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಿದ್ಯಾರ್ಥಿಗಳೇ, ಇದರ ಜೊತೆಗೆ ಇನ್ಯಾವ ವಿಷಯಗಳ ಕುರಿತು ನಾನು ವಿಡಿಯೋಗಳನ್ನು ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನೀವು ತಿಳಿಸಿದರೆ ಆ ವಿಷಯಗಳನ್ನು ಕುರಿತು ಸಹ ನಾನು ವಿಡಿಯೋಗಳನ್ನು ಮಾಡಿ ತಮಗೆ ಹಾಕಲಿಕ್ಕೆ ಬಯಸ್ತೇನೆ. Thank you, thank you so much. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.